ಸಾಕು ಅಣ್ಣನ್ಗೆ ಜೈಕಾರ, ಅಯ್ಯೋ ಸಾಕು ಅಣ್ಣನ್ಗೆ ಜೈಕಾರ. ಬೇಕು ನಮ್ ಪ್ರಜೆಗಳ ಕೈಗೆ ಅಧಿಕಾರ, ಅಧಿಕಾರ, ಅಧಿಕಾರ. ಎಲೆಕ್ಷನ್ ಟೈಮಲ್ಲಿ ಕೊಟ್ಟಿದ್ವಿ ನಾವೆಲ್ಲರೂ ಪೋಸು, ಎಲೆಕ್ಷನ್ ಟೈಮಲ್ಲಿ ನಾವೆಲ್ಲರೂ ಕೊಟ್ಟಿದ್ವಿ ಒಳ್ಳೆ ಪೋಸು. ಇವತ್ತು ಕಟ್ಟು ಸ್ಕೂಲ್ಗೆ ಲಕ್ಷ ಲಕ್ಷ ಫೀಸು. ಎಲೆಕ್ಷನ್ ಟೈಮಲ್ಲಿ ಹಾಕ್ತಾರೆ ಬಾಡೂಟ, ಅಯ್ಯೋ ಎಲೆಕ್ಷನ್ ಟೈಮಲ್ಲಿ ಹಾಕ್ತಾರೆ ಬಾಡೂಟ. ವಾರಕ್ಕೊಮ್ಮೆ ಮಾಡ್ತೀವಿ ನಾವೆಲ್ಲರೂ ಫ್ರೀಡಂ ಪಾರ್ಕ್ ಅಲ್ಲಿ ಹೋರಾಟ, ಹೋರಾಟ, ಹೋರಾಟ. ಅಧಿಕಾರಕ್ಕೆ ಮಾಡ್ತಾರೆ ಹೋಮ, ಅಧಿಕಾರಕ್ಕೆ ಮಾಡ್ತಾರೆ ಹೋಮ. ನಮಗೂ ನಿಮ್ಗೆ ಹಾಕವ್ರೆ ಪಂಗ್ನಾಮ. ಬೇಕಾದ್ರೆ ಹೋಗಿ ನೋಡ್ಕೊಳ್ಳಿ ಕನ್ನಡಿಯಲ್ಲಿ, ನಿಮ್ಗೂ ಹಾಕವ್ರೆ ಮೂರ್ ನಾಮ. ಎಲೆಕ್ಷನ್ಗೆ ಖರ್ಚು ಮಾಡ್ತಾರೆ ಕೋಟಿ ಕೋಟಿ, ಎಲೆಕ್ಷನ್ಗೆ ಖರ್ಚು ಮಾಡ್ತಾರೆ ಕೋಟಿ ಕೋಟಿ, ನಮಗೂ ನಿಮ್ಗೂ ಹಾಕವ್ರೆ ಲಂಗೋಟಿ. ನಮ್ ತಾತನ ಕಾಲದಲ್ಲಿ ಬಂತು ರಾಜಕೀಯ, ಹಲೋ ನಮ್ ತಾತನ ಕಾಲದಲ್ಲಿ ಬಂತು ರಾಜಕೀಯ, ಆದ್ರೆ ನಮ್ ಕಾಲದಲ್ಲಿ ಬಂದೈತ್ ನೋಡು ಪ್ರಜಾಕೀಯ. ನಮ್ ಕಾಲದಲ್ಲಿ ಬಂತು ವಿಚಾರವಂತ ಪ್ರಜಾಕೀಯ. ತೊಲಗಲಿ ರಾಜಕೀಯ, ಅಯ್ಯೋ ತೊಲಗಲಿ ತೊಲಗಲಿ ರಾಜಕೀಯ, ಬೆಳಗಲಿ ಬೆಳಗಲಿ ವಿಚಾರಗಳ ಪ್ರಜಾಕೀಯ.